ರೆಕಾರ್ಡ್ ಆಗ್ತಾ ಇದೆ. ಹಾಯ್, ನಮಸ್ತೆ ವೀಕ್ಷಕರೇ. ಇವತ್ತು ನಾವು ಗಿಲ್ಲಿ ನಟ ಅವ್ರ ಮನೆ ಹತ್ರ ಇದ್ದೀವಿ. ಇಡೀ ಇವತ್ತು ಬಿಗ್ ಬಾಸ್ ಅನ್ನ ಚಿಂದಿ ಚಿತ್ರಾನ್ನ ಮಾಡಿದಂತಹ, ಇತಿಹಾಸ ದಾಖಲೆ ಮಾಡಿದಂತಹ, ಇಡೀ ಕರ್ನಾಟಕದ 6.5 ಕೋಟಿ ಹೃದಯದಲ್ಲಿ ಶಾಶ್ವತವಾಗಿದ್ದಂತಹ ಒಂದು ಸಂದೇಶವನ್ನ ಕೊಟ್ಟಂತ ಬಡವರ ಬಾದಾಮಿ ಗಿಲ್ಲಿ ನಟ ಅವ್ರ ಮನೆ ಹತ್ರ ಇದ್ದೀವಿ. ಸೊ ಇವತ್ತು ಗಿಲ್ಲಿ ನಟ ಊರಿಗೆ ಬರ್ತಾ ಇದ್ದಾರೆ. ಊರಿನಲ್ಲಿ ಯಾವ ರೀತಿ ಸಜ್ಜಾಗಿದ್ದಾರೆ, ಸೊ ಬನ್ನಿ ಸಂಪೂರ್ಣವಾಗಿ ಇವತ್ತು ಯಾವ ರೀತಿ ರೋಡ್ ಶೋ ಮಾಡ್ತಾ ಇದ್ದಾರೆ. ತನ್ನ ಹುಟ್ಟೂರ್ಗೆ ಬೆಂಗಳೂರಿಂದ ಗಿಲ್ಲಿ ಬಂದ್ಮೇಲೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಜನರು ಪ್ರೀತಿ ವಿಶ್ವಾಸದಿಂದ ಯಾವ ರೀತಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಸಂಪೂರ್ಣವಾಗಿ ಇವತ್ತು ನಾವು ನಿಮ್ಗೆ ತೋರಿಸ್ತೀವಿ. ಅದಕ್ಕೆ ಮುನ್ನ ನಮ್ಮ ಗಿಲ್ಲಿ ನಟ ಅವರ ಅಕ್ಕ ಏನಿದ್ದಾರೆ, ಸೊ ಅವ್ರ ಜೊತೆ ನಾವಿದ್ದೀವಿ. ಅವ್ರು ಇವತ್ತು ನಮ್ಮ ಜೊತೆ ಒಂದಷ್ಟು ಮಾಹಿತಿ ಹಂಚ್ಕೊಳ್ಳೋಕೆ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಖುಷಿ ಸಂದರ್ಭದಲ್ಲಿ ಅವ್ರಿಗೆ ಏನ್ ಅನಿಸುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ನಾನು ಇವತ್ತು ತೋರಿಸ್ತೀನಿ. ನಮ್ಮ ಜೊತೆ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು ಮೇಡಮ್?
ಪವಿತ್ರ ಸರ್. ನಮಸ್ತೆ ಸರ್.
ಸೊ ಇವತ್ತು ಇಡೀ ರಾಜ್ಯವೇ ಕೂಡ ಸೊ ಗಿಲ್ಲಿ ಬಗ್ಗೆನೇ ಸುದ್ದು. ಸೊ ಇವತ್ತು ಏನು ಬಿಗ್ ಬಾಸ್ ಮನೆ, ಆ ಮನೆಯೇ ಚಿಂದಿ ಚಿತ್ರಾನ್ನ ಮಾಡಿದ್ರು. ಸೊ ಇತಿಹಾಸ ದಾಖಲೆ, ಕರ್ನಾಟಕದಲ್ಲಿ 40 ಕೋಟಿ ಮತವನ್ನು ಹೊಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಸೊ ಗಿಲ್ಲಿ. ಸೊ ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಸೊ ಗಿಲ್ಲಿ ಅವರು ಹುಟ್ಟೂರಿನಲ್ಲಿ ಯಾವ ರೀತಿ ಬೆಳೆದ್ರು, ತದನಂತರ ಬೆಂಗಳೂರಿಗೆ ಯಾವ ರೀತಿ ಬಂದ್ರು, ಸೊ ಈ ಬಿಗ್ ಬಾಸ್ ನಟ ಆಗೋದಕ್ಕೆ ಎಷ್ಟು ಶ್ರಮ ಪಟ್ರು, ಏನ್ ಅನ್ಸುತ್ತೆ ಮೇಡಮ್?
ಖುಷಿ ಆಗುತ್ತೆ ಸರ್ ಇದನ್ನೆಲ್ಲ ನೋಡಿದ್ರೆ. ಏನೋ ಕಷ್ಟಪಟ್ಟು ಬಂದು ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಒಂದು ಕೆಲವೊಂದು ಸ್ಟ್ರಗಲ್ ಮಾಡಿ ಇಲ್ಲಿ ತನಕ ಬಂದಿದ್ದಾನೆ. ಅದಕ್ಕೆಲ್ಲ ಜನರೇ ಕಾರಣ. ಆಲ್ರೆಡಿ ಎಲ್ಲ ಕಡೆನೂ ಹೇಳಿದ್ದಾರೆ. ಅವರು ಕೂಡ ಬಿಗ್ ಬಾಸ್ ಅಲ್ಲಿ ಹೇಳ್ಕೊಂಡಿದ್ದಾರೆ ಯಾವ ರೀತಿ ಇದ್ದೆ, ಯಾವ ರೀತಿ ಆದೆ, ಇವಾಗ ಎಲ್ಲಿದ್ದೀನಿ, ಹೇಗೆ ಅಂತ. ಅದನ್ನ ಮತ್ತೆ ಹೇಳ್ಬೇಕಾಗಿಲ್ಲ ಅನ್ಸುತ್ತೆ. ಅವ್ನು ಒಂದು ವಿಡಿಯೋ ನೋಡಿದ್ರೆ ಸಾಕು. ಲಾಸ್ಟ್ ಒಂದು 3 ಡೇಸ್ ಬ್ಯಾಕ್ ಅದೊಂದು ವಿಡಿಯೋ ಮಾಡಿ ಇದಾಯ್ತು ಬಿಗ್ ಬಾಸ್ ಅಲ್ಲಿ. ಅದನ್ನ ನೋಡಿದ್ರೆ ಸಾಕು ಅವ್ನ ಸ್ಟ್ರಗಲ್ ಎಷ್ಟಿದೆ, ಏನು, ಯಾವ ರೀತಿ ಬಂದ ಅಂತ. ಇವಾಗ ತುಂಬಾ ಖುಷಿ ಆಗುತ್ತೆ. ಊರಲ್ಲಿ ಹಬ್ಬ ಹಬ್ಬ ತರ ಆಚರಿಸ್ತಿದ್ದಾರೆ. ಇಡೀ ಕರ್ನಾಟಕ ಜನತೆ ಅವನು ಸಪೋರ್ಟ್ ಮಾಡಿದೆ ಚೆನ್ನಾಗಿ, ಅಂದ್ರೆ ಬೆಂಬಲ ಇದೆ. ಅಷ್ಟು ಕೋಟಿ ಸುದೀಪ್ ಸರ್ ಹೇಳಿದ್ರು 37 ಕೋಟಿ ಏನೋ ಬಂದೈತೆ ಓಟು ಅಂತ. ಅದ್ರಲ್ಲೇ ಗೊತ್ತಾಗುತ್ತೆ ಸರ್ ಎಷ್ಟು ಅಭಿಮಾನಿಗಳನ್ನ, ಜನರನ್ನ ಗೆದ್ದಿದ್ದಾನೆ ಅಂತ.
ಈಗ ಗಿಲ್ಲಿ ನಟ ಮಂಡ್ಯ ಜಿಲ್ಲೆ ಯಾವ ತಾಲೂಕು?
ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು. ಈ ಊರು ಫುಲ್ ಹೆಸರೇನು?
ದಡದಪುರ.
ದಡಗಪುರ.
ದಡದಪುರ.
ದಡದಪುರ. ಸೊ ಈ ಗ್ರಾಮದಲ್ಲಿ ಸೊ ಗಿಲ್ಲಿ ಆಕ್ಟಿವ್ ಆಗಿ ಚಿಕ್ಕ ವಯಸ್ಸಿಂದ ಯಾವ ರೀತಿ ಬೆಳೆದ್ರು?
ನಾರ್ಮಲ್ ಎಲ್ಲ ಮಕ್ಳು ಯಾವ ರೀತಿ ಇರ್ತಾ ಅದೇ ರೀತಿ ಬೆಳ್ದ. ತುಂಬಾನೇ ಆಕ್ಟಿವ್ ಆಗಿದ್ದ. ಅಂದ್ರೆ ಹೊರಗಡೆ ಮಾತ್ರ ನೋಡಕ್ ಮಾತ್ರ ಸೈಲೆಂಟು, ಆದ್ರೆ ಅವ್ನು ಮಾಡೋ ಮಾತುಗಳು ಪ್ರತಿಯೊಂದೂ ತುಂಬಾನೇ ನಗು ತರುವ. ಚಿಕ್ಕದ್ರಿಂದನೂ ಅಷ್ಟೇ, ಅವನೇನಾದ್ರು ಮಾತಾಡಿದ್ರೆ ಅಲ್ಲೇ ಪಂಚ್ ತರ ನಮ್ಗೆ ನಗು, ಸುಮ್ಮನೆ ಏನೋ ಇದ್ಲೇ ಇದ್ರು ನಗು ಬರ್ಸೋದು, ಆ ಥರ ಇದ್ದಿದ್ದು. ನಾರ್ಮಲ್ ಆಗೇ ಇದ್ದ. ಅದೇ ನೋಡಕ್ ಮಾತ್ರ ಹೊರಗಡೆ ಎಲ್ರಿಗೂ ಸೈಲೆಂಟು, ಆದ್ರೆ ಮಾತಾಡಕ್ ನಿಂತ್ಕೊಂಡ್ರಂತೂ ಎಲ್ರಿಗೂ ನಗು, ಆ ಥರ ಎಲ್ಲ ಖುಷಿ ಇದ್ ಮಾಡ್ತಿದ್ದ.
ಸೊ ಈಗ ರಾಜ್ಯ ಜನರಿಗೆ ಒಂದು ಏನಂದ್ರೆ ಕನ್ಫ್ಯೂಸ್ ಆಗಿರೋದು, ಗಿಲ್ಲಿದು ಫುಲ್ ಹೆಸರು ಏನು ಅಂತ. ಈ ಎರಡು ಅಕ್ಷರನ ಇದಕ್ಕೆ ಮೊದಲು ಏನಾದ್ರು ಅಕ್ಷರಗಳಿದೆಯಾ?
ನಟರಾಜು.
ನಟರಾಜ.
ಹೌದು.
ನಟರಾಜ ಅಂದ್ಬಿಟ್ಟು ನಟ ಅಂತ ಆಗ್ಬಿಟ್ರದು.
ಹೌದೌದು.
ಸೊ ಈಗ ನಟರಾಜ ಅನ್ನೋದು ಹುಟ್ಟುವ ಹೆಸರು. ಸೊ ಈಗ ಗಿಲ್ಲಿ ಅವರು ಎಷ್ಟು ಓದಿದ್ದಾರೆ?
ITI ಮಾಡಿದ್ದಾರೆ ಸರ್.
ITI ಮಾಡಿದ್ದಾರೆ. ಅದರಲ್ಲೆಲ್ಲ ಕೂಡ ನಟರಾಜ ಅಂತಿದ್ದಾರೆ.
ನಟರಾಜು.
ಸೊ ಈಗ ಊರಿನಲ್ಲಿ ಏನಂತ ಕರೀತಾರೆ?
ನಟ ಅಂತಾನೆ.
ನಟ.
ಹೌದು, ನಟ.
ರಾಜ.
ಊರಲ್ಲಿ ಹೌದು, ನಟ ಅಂತಾನೆ ಕರೀತಿದ್ದಿದ್ದು. ಅವ್ನು ಬೆಂಗಳೂರಿಗೆ ಹೋಗಿ ಹೆಸರು ಮಾಡಿದ್ಮೇಲೆ ಗಿಲ್ಲಿ ಅನ್ನೋದು ಬಂದು, ಅದು ಬೇರೆ. ಅದೇ ಊರಿಗೆ ನಮಗೆ ಎಲ್ಲ ನಟನೆ.
ಒಟ್ಟು ಈ ಊರಿನಲ್ಲಿ ಎಷ್ಟು ಮನೆ ಇದೆ ಮೇಡಮ್?
ಅದು 300 ಏನೋ ಇರ್ಬೋದು ಸರ್, ನನಗಷ್ಟು ಗೊತ್ತಿಲ್ಲ.
ಎಷ್ಟು ಅಂದಾಜು ಎಷ್ಟು ಇರ್ಬೋದು ಈ ಊರಿನಲ್ಲಿ?
ಒಂದು 300 ಇರ್ಬೋದು ಅನ್ಸುತ್ತೆ. 300.
ಸೊ 300 ಮನೆ ಒಟ್ಟು ಈ ಊರಿನಲ್ಲಿ 300 ಮನೆ ಹೊಂದಿರತಕ್ಕಂತಹ ಈ ಊರಿನಲ್ಲಿ ಹುಟ್ಟ ನಟರಾಜ ಗಿಲ್ಲಿ.
ಹೌದು.
ಸೊ ಇವತ್ತು ಬಿಗ್ ಬಾಸ್ ಅಲ್ಲಿ ಗೆದ್ದಿದ್ದಾರೆ. ಸೊ ಈ ಊರಿನ ಜನ ಏನ್ ಅಂತ ಇದ್ದಾರೆ ನಟರಾಜ್ ಅವರು?
ಅಂದ್ರೆ ಒಂದು ಹೆಮ್ಮೆ, ನಮ್ಮೂರಲ್ಲಿ ಹುಟ್ಟಿರೋದ್ರಿಂದ ನಮ್ಮೂರಿಗೆ ಹೆಸರು ಒಂದು ಹೆಮ್ಮೆ. ಮತ್ತೆ ನಮ್ಮೂರು ಅಷ್ಟು ರೆಕಗ್ನೈಸ್ ಆಗಿರ್ಲಿಲ್ಲ ಇಲ್ಲಿ ತನಕನು, ಅವನಿಂದ ರೆಕಗ್ನೈಸ್ ಆಯಿತು. ನಮಗೂ ಒಂದು ಹೆಸರು. ಯಾವ ಊರು ಅಂದ್ರೆ ಊರ ಹೆಸರು ಹೇಳೋ ಅವಶ್ಯಕತೆನೇ ಇರೋದಿಲ್ಲ. ಯಾವ ಊರು? ಗಿಲ್ಲಿ ಊರು. ಗಿಲ್ಲಿ ಊರು ಅಂದ ತಕ್ಷಣ ನಾರ್ಮಲ್ ಬಂದ್ಬಿಡುತ್ತೆ, ದಡದಪುರ ಗಿಲ್ಲಿ ಊರು. ಮೊದಲೆಲ್ಲ ಗೂಗಲೆಲ್ಲ ಹುಡುಕ್ಬೇಕಾ. ಕೆಲವರು ನಮ್ಮ ಊರು ನೇಮ್ನ ಪ್ರೊನೌನ್ಸಿಯೇಷನ್ ಮಾಡ್ತಿರ್ಲಿಲ್ಲ, ಬೇರೆ ಬೇರೆ. ಇವಾಗ ನೀವೇ ಹೇಳಿದ್ರಲ್ಲ ಸರಿ, ನಮ್ಮೂರು ದಡದಪುರ ಅನ್ನೋಕೆ ಏನೋ ಹೇಳಿದ್ರಿ, ಆ ರೀತಿ ಆಗ್ತಿತ್ತು. ಬಟ್ ಇವಾಗ ಅದಕ್ಕೆ ಒಂಥರ ಬ್ರ್ಯಾಂಡ್ ತರ ಹೊಡೈತೆ ನಮ್ಮೂರು.
ಈಗ ಗಿಲ್ಲಿ ಅವ್ರ ಜೊತೆಯಲ್ಲಿ ಯಾರು ಹುಟ್ಟಿದ್ರು?
ನಾನು 3 ಜನ.
ಜನ ಮಕ್ಕಳು ಒಟ್ಟು?
ನಾನು ಮೊದಲನೇ ಅವಳು, ಮತ್ತೆ ನನ್ನ ತಮ್ಮ ನರೇಂದ್ರ ಇದ್ದಾನೆ, ಅವನಾದ್ಮೇಲೆ ಇನ್ನು ನಟರಾಜು.
ಸೊ ಗಿಲ್ಲಿ ದೊಡ್ಡವರು?
ಇಲ್ಲ ಇಲ್ಲ, ಚಿಕ್ಕವರು. ಮೂರನೇವರೇ ಚಿಕ್ಕವರು, ನಾನು ದೊಡ್ಡವಳು.
ಸೊ ಗಿಲ್ಲಿಗೆ ಮದುವೆ ಆಗಿದೆಯಾ ಇಲ್ವಾ?
ಇಲ್ಲ ಇಲ್ಲ ಸರ್.
ಸೊ ಏನಾದ್ರು ಪ್ರಯತ್ನ ಪಡ್ತಾ ಇದ್ದಾರಾ?
ಪ್ರಯತ್ನ ಸದ್ಯಕ್ಕೆ ಇನ್ನೂ ಪಟ್ಟಿಲ್ಲ, ಮುಂದೆ ನೋಡ್ಬೇಕು ಸರ್.
ಎಲ್ಲೋ ಒಂದ್ ಕಡೆ ಗಿಲ್ಲಿ ಒಂದು ಹುಡುಗಿನ ಸೆಟ್ ಮಾಡಿದ್ದಾರೆ ಅಂತ ಇದ್ದಾರೆ, ಆಗ್ಬೋದಾ?
ಇಲ್ಲ ಇಲ್ಲ, ಸೆಟ್ ಇಲ್ಲ ಸರ್, ಅದು ಫ್ರೆಂಡ್ಸ್ ಅಷ್ಟೇನೆ. ಅವನು ಏನು ಸೆಟ್ ಮಾಡ್ಕೊಂಡಿಲ್ಲ, ನಾವು ಏನು ಮಾಡಿಲ್ಲ. ಅವನು ಸದ್ಯಕ್ಕೆ ಇವಾಗ ಗೆದ್ದಿದ್ದಾನೆ, ಬ್ಯುಸಿಲಿದ್ದಾನೆ. ಸಂಭ್ರಮ, ಖುಷಿ ಅವನು ಅನುಭವಿಸ್ಲಿ, ಅನುಭವಿಸಿ ಆಮೇಲೆ ನೋಡೋದು ಸ್ವಲ್ಪ ದಿನ ಆಗಲಿ.
ಸೊ ಗಿಲ್ಲಿ ಅವರು ಇಲ್ಲಿ ಬಿಗ್ ಬಾಸ್ಗೆ ಊರಿಂದ ಹೋಗುವಾಗ ನೀವು ಯಾವ ರೀತಿ ಆಶೀರ್ವಾದ ಮಾಡಿದ್ರಿ?
ಚೆನ್ನಾಗಿ ಆಡು, ಗೆದ್ಬಾ, ಮನೇಲಿ ಇರೋ ಥರನೇ ಆಡಿದ್ರೆ ಕೆಲವರು ತಗೋತಾರೆ. ಇವಾಗೆಲ್ಲ ಆಡಿದ್ರೆ ಹೆಂಗೋ ಗೊತ್ತಿಲ್ಲ, ಜನಗಳು ತಮ್ಮ ಮಗ ಅನ್ಕೊಂಡು ಎಲ್ಲಾನು ಸ್ವೀಕರಿಸಿದ್ದಾರೆ. ಒಂದ್ ಸ್ವಲ್ಪ ಮಾಮೂಲಿ ನಮ್ಮ ಥರನೇ ಆಡ್ಬೇಡ ಅಂತಿದೆ. ಬಟ್ ಇಲ್ಲಿ ಹೇಗಿದ್ನೋ ಅಲ್ಲೂ ಹಾಗೆ ಇದ್ದಾನೆ, ಆಡಿದಾನೆ, ಗೆದ್ದಿದ್ದಾನೆ, ಜನರು ಕೂಡ ಇಷ್ಟ ಆಗೈತೆ. ಮನೆ ಮಗ ಥರ ಆಗ್ಬಿಟ್ಟಿದ್ದಾನೆ, ಕರ್ನಾಟಕದ ಮನೆ ಮಗ ಥರ.
ಸೊ ಮಂಡ್ಯ ಅಂದ್ರೆ ಇಂಡಿಯಾ ಅನ್ನೋದು ಒಂದು ಫೇಮಸ್ ಆಯ್ತು.
ಹೌದು.
ಸೊ ಈ ಮಂಡ್ಯದಲ್ಲಿ ರಾಜಕಾರಣಿಗಳು, ಕಲಾವಿದರು, ನಟರು ಎಲ್ಲ ತುಂಬಾ ಇದ್ದಾರೆ.
ಹೌದು.
ಸೊ ಅದರಲ್ಲಿ ಈ ನಟ ಕೂಡ ಆಗ್ಬಿಟ್ರಲ್ಲ. ಸೊ ಈ ಮಂಡ್ಯ ಜನ ಏನಂತ ಇದ್ದಾರೆ ಇವ್ರು ನೋಡಿ?
ಖುಷಿ ಪಡ್ತಾರೆ. ಇದು ಅಂಬರೀಶ್ ಸರ್ ಇದ್ರು, ಆಮೇಲೆ ದೊಡ್ಡ ದೊಡ್ಡ ತುಂಬಾ ಇದ್ರು. ಅವ್ರ ಸಾಲಲ್ಲಿ ಒಂದು ಚಿಕ್ಕದಾಗಿ ನನ್ನ ತಮ್ಮನ ಹೆಸರು ಸೇರ್ಕೊಳ್ತಲ್ಲ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಾಲಲ್ಲಿ ಒಂದು ಚಿಕ್ಕದಾಗಿ ನನ್ನ ತಮ್ಮನ ಹೆಸರು, ಅದ್ರಲ್ಲಿ ಒಂದು ಭಾಗದಷ್ಟು ನನ್ನ ತಮ್ಮನ ಹೆಸರು ಐತಲ್ಲ, ಅವನೇ ಒಂದು ಸಾಧನೆನು ಒಂದಿಷ್ಟಾದ್ರೂ ನನ್ನ ತಮ್ಮನ ಸಾಧನೆನೂ ಸೇರ್ತಲ್ಲ ಅನ್ನೋ ಖುಷಿ ತುಂಬಾ ಐತೆ ಸರ್.
ಇನ್ ಕೇಸು ಈಗ ಗಿಲ್ಲಿ ಇಡೀ ರಾಜ್ಯಕ್ಕೆ ಪರಿಚಯ ಆಗ್ಬಿಟ್ರು.
ಹೌದು.
ಒಂದ್ ರೂಪಾಯಿ ಹಣ ಇಲ್ಲದೇನೆ ಕರ್ನಾಟಕದ ಆಸ್ತಿ ಆಗ್ಬಿಟ್ರು.
ಹೌದು.
ಸೊ ಇನ್ ಕೇಸ್ ಏನಾದ್ರು ಚಲನಚಿತ್ರದಲ್ಲಿ ಆಫರ್ಗಳು ಏನಾದ್ರು ಬಂದಾಗ ನೀವೆಲ್ಲ ಕೆಲ್ಸಕ್ಕೆ ರೆಡಿ ಇದ್ದೀರಾ?
ಹೌದೌದು, ಅವನು ಅದಕ್ಕೆ ಅಂತಾನೆ ಹುಟ್ಟಿರೋದು, ಅದಕ್ಕೆ ಅಂತಾನೆ ಇಷ್ಟೋ ತನಕ ಸ್ಟ್ರಗಲ್ ಮಾಡಿ ಬಂದಿರೋದು ಅವನು. ಅದರಿಂದನೇ ಮುಂದೆ ಜೀವನನೂ ಕೂಡ ಅದೇನೆ ಸರ್.
ಇನ್ ಕೇಸ್ ಏನಾದ್ರು ಮಂಡ್ಯದಲ್ಲಿ ರಾಜಕಾರಣಿಗಳು ಯಾರಾದ್ರೂ ಕರೆದು ರಾಜಕೀಯ ಬಾಪ ಅಂದ್ರೆ ಕಳಿಸ್ತೀರಾ?
ಅದು ಗೊತ್ತಿಲ್ಲ ಸರ್, ಅದು ಅವನ ಒಪಿನಿಯನ್ ಕೇಳಬೇಕು. ಅದು ನಮ್ಮ ಒಪಿನಿಯನ್ ಅಲ್ಲ, ಅವನ್ ತಾನೇ ಅವ್ನ್ ಮಾಡ್ಬೇಕಾಗಿರೋದು, ಅವನ ಕರ್ತವ್ಯ ಅದು, ಅವನ ಒಪಿನಿಯನ್ ಸರ್, ನಾವು ಹೇಳಕ್ಕಾಗಲ್ಲ. ಅದ್ರ ಬಗ್ಗೆ ಇದುವರೆಗೂ ನಾವೆಲ್ಲೂ ಮಾತಾಡಿಲ್ಲ.
ಒಟ್ಟಾರೆ ಇವತ್ತು
ಅವನೇನಿದ್ರು ಫಿಲಮು, ಡೈರೆಕ್ಷನ್, ಆಕ್ಟಿಂಗ್ ಅಷ್ಟೇ ಸರ್, ಅದು ಬಿಟ್ರೆ ಬೇರೆ ಏನಿಲ್ಲ.
ಒಟ್ಟಾರೆ ಇವತ್ತು ಟೋಟಲ್ ಆಗಿ ನಿಮ್ಮ ಮನೆ ವಾತಾವರಣ ಯಾವ ರೀತಿ ಇದೆ?
ನಾನು ನೋಡ್ತಿದ್ದೀರಲ್ಲ ಸರ್ ನೀವೇನೆ ಯಾವ ರೀತಿ ಇದೆ ಅಂತ ಹಬ್ಬದ ವಾತಾವರಣ ಸರ್.
ನಂದು ಉತ್ತರ ಕರ್ನಾಟಕ ಗದಗಿಂದ ಬಂದೆ ನಾನು. ಇಲ್ಲಿ ಬಂದು 4 ಡೇಸ್ ಆಯ್ತು ಅಲ್ಲೇ. ಈ ಅಣ್ಣನ ಕ್ರೇಜ್ ನೋಡಿ ಇಡೀ ಇಂಡಿಯಾನ ಒಂಥರ ಆ ಕಡೆ ದಡಪುರ ತಿರುಗಿ ನೋಡಂಗೈತಿ ನೋಡ್ರಿ, ಅಣ್ಣನ ಕ್ರೇಜ್ ಹೆಂಗೈತಿ.
ಮತ್ತೊಬ್ರು ನಮ್ ಜೊತೆ ಇದ್ದಾರೆ. ಸೊ ಇವತ್ತು ಗಿಲ್ಲಿ ಊರ್ನಲ್ಲಿ ಇದೀವಿ. ಸೊ ಊರಿನ ಜನ ಏನಂತಾರೆ, ಸೊ ಅವ್ರಿಗೆಲ್ಲ ಯಾವ ರೀತಿ ಖುಷಿ ಇದೆ ನೋಡೋಣ. ಸರ್ ನಮಸ್ತೆ.
ಸರ್. ನಮಸ್ತೆ.
ಸರ್ ನಿಮ್ಮ ಹೆಸರು?
ನಂಜುಂಡಗೌಡ DN.
Sir ಇವತ್ತು ಗಿಲ್ಲಿ ಅವರು ಊರಿಗೆ ಬಂದ್ರು, ಬರ್ತಾ ಇದ್ರು.
ಹ್ಞೂ, ಹಾಂ ಹಾಂ ಹಾಂ
ಸೊ ಇಡೀ ಕರ್ನಾಟಕವೇ ಕೂಡ ಇದೊಂಥರ ಹಬ್ಬ ಆಗಿದೆ. ನಿಮ್ಗೆಲ್ಲ ಏನ್ ಅನಿಸ್ತಾ ಇದೆ ಸರ್?
ಹಾಂ. ನಮಗೂ ಸಹ ಸಂತೋಷ ಆಗಿದೆ, ಒಳ್ಳೆ ಖುಷಿಯಾಗಿದೆ. ನಾವೊಂದು ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನವರು, ನಮ್ಮ ಗಿಲ್ಲಿ ನಟರಾಜರವರು ನನಗೆ ಭಾರಿ ಹೆಮ್ಮೆ ಆಯ್ತಾ ಇದೆ. ಹಾಂ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.